ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆ ನಾನು ಇಡ್ಲಿನ ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿ, ಮಸಾಲೆ ಇಡ್ಲಿನ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಮಾಡೋದು ಕೂಡ ಜಾಸ್ತಿ ಟೈಮ್ನ ತಗೊಳ್ಳೋದಿಲ್ಲ, ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಹಿಂದಿನ ದಿನವೇ ಪ್ರಿಪ್ರೇಷನ್ ಮಾಡಿ ಇಟ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೆಳಗ್ಗೆನೇ ಎದ್ದು ಇದನ್ನು ರೆಡಿ ಮಾಡಿಕೊಂಡ್ರೆ ಸಾಕು, ವಿತಿನ್ ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ. ಇಡ್ಲಿ ರವೆ ಅಂತ ಸಿಗುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ನಾನು ಇದರಲ್ಲಿ ಮೂರು ಲೋಟದಷ್ಟು ಇಡ್ಲಿ ರವೆನ ತಗೊಂಡಿದ್ದೀನಿ. ಒಂದು ಅರ್ಧ ಲೋಟದಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ, ದಪ್ಪ ಅವಲಕ್ಕಿ ಅಂತ ಕರಿತೀವಲ್ಲ, ಅರ್ಧ ಲೋಟದಷ್ಟು ದಪ್ಪ ಅವಲಕ್ಕಿನ ತಗೊಂಡು ಚೆನ್ನಾಗಿ ಎರಡನ್ನೂ ತೊಳ್ಕೊಂಡು ಉಗುರು ಬೆಚ್ಚಗಿರೋ ನೀರಿಗೆ, ಅಂದರೆ ಸ್ವಲ್ಪ ವಾಮ್ ವಾಟರ್ ಆಗಿರಬೇಕು, ತುಂಬಾ ಬಿಸಿ ನೀರು ಇರಬಾರ್ದು. ನೀವು ನೀರನ್ನ ಮುಟ್ಟಿ ನೋಡಿದಾಗ ಇದು ಬೆಚ್ಚಗಿದೆ ಅಂತ ಅನ್ಸಿದ್ರೆ ಸಾಕು, ಆ ನೀರನ್ನ ರವೆ ಒಳಗಡೆ ಹಾಕ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಅದನ್ನು ಹಾಗೆ ಮುಚ್ಚಿ ಬಿಟ್ಬಿಡಿ. ಯಾಕಂದರೆ ಅದು ರವೆ ಎಲ್ಲ ನೀರನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಅಲ್ಲಿವರೆಗೂ ಅದನ್ನು ಹಾಗೆ ಬಿಟ್ಟರೆ ಅದು ಚೆನ್ನಾಗಿ ನೀರನ್ನೆಲ್ಲ ಹೀರ್ಕೊಂಡು ಅರಳ್ಕೊಂಡಿರುತ್ತೆ. ಅದಾಗಿದ್ದಾದಮೇಲೆ ಒಂದು ಬೌಲ್ಗೆ ನಾನು ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಗಟ್ಟಿ ಅವಲಕ್ಕಿನ ತಗೊಂಡಿದ್ದೆ. ಅದನ್ನು ನೀಟಾಗಿ ತೊಳ್ಕೊಂಡು ಅದಕ್ಕೆ ನೆನೆಯೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಅದನ್ನು ರವೆ ಎಷ್ಟೊತ್ತು ನೆನೆಸ್ತೀರೋ ಅಷ್ಟೊತ್ತು ನೆನೆಯೋಕೆ ಬಿಡಿ. ಅಷ್ಟರಲ್ಲಾಗಲೇ ನಾವು ಇದಕ್ಕೆ ಮಸಾಲೆ ಇಡ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ. ಅದಕ್ಕೆ ಸಿಂಪಲಾಗಿ ಬೇಕಾಗಿರೋದಿಷ್ಟೇ, ಒಂದು ಎರಡರಿಂದ ಮೂರು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಇಷ್ಟನ್ನು ತಗೊಂಡು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಎಷ್ಟಾಗುತ್ತೋ ನಮ್ಮ ಕೈಲಿ ಅಷ್ಟು ಸಾಧ್ಯ ಆದಷ್ಟು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು, ಕ್ಯಾರೆಟ್ನ ತುರಿದಿಟ್ಕೋಬೇಕು. ನೀವು ರವೆನ ನೆನೆಸ್ಬೇಕಾದ್ರೆ ತುಂಬ ಬಿಸಿ ನೀರಲ್ಲಿ ರವೆ ನೆನೆಸಿದ್ರೆ ಇಡ್ಲಿ ಒರಟಾಗ್ಬಿಡುತ್ತೆ, ಅಷ್ಟು ನೀಟಾಗಿ ಬೇಯೋದಿಲ್ಲ. ನೀಟಾಗಿ ಬೇಯಬೇಕು, ನೀಟಾಗಿ ಚೆನ್ನಾಗಾಗಬೇಕು, ನಮಗೆ ಸಾಫ್ಟಾಗಿರಬೇಕು ಅಂತ ಅಂದರೆ ಉಗುರು ಬೆಚ್ಚಗಿರೋ ನೀರನ್ನೇ ಹಾಕಬೇಕು. ತುಂಬ ಬಿಸಿ ನೀರನ್ನ ಹಾಕಿದ್ರೆ ಅಷ್ಟೊಂದು ನೀಟಾಗಿ ಬರೋದಿಲ್ಲ. ರವೆ ಮತ್ತು ಅವಲಕ್ಕಿ ಎರಡು ಚೆನ್ನಾಗಿ ನೆನ್ಕೊಳ್ಳೋ ಅಷ್ಟರಲ್ಲಿ ನಾವು ಈ ಕಡೆ ಚಿಕ್ಕದಾಗಿ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಬಿಟ್ಟು ಈ ಟೈಮಲ್ಲಿ ನಾವು ಇಡ್ಲಿಗೆ ಸಾಂಬಾರು ಅಥವಾ ಚಟ್ನಿ ಏನಾದರೂ ಮಾಡ್ಕೋಬೋದು. ರವೆ ನೆನೆಯೋ ಅಷ್ಟರಲ್ಲಿ ನಾವು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿಗೆ ಸಾಂಬಾರು ಮತ್ತು ಚಟ್ನಿ ಎರಡೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಮಸಾಲೆ ಇಡ್ಲಿ ಆಗಿರೋದ್ರಿಂದ ಸಾಂಬಾರು ಮಾಡಲೇಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ, ಚಟ್ನಿ ಒಂದಿದ್ದರೆ ಸಾಕು. ಆದರೆ ಸಾಂಬಾರು ಮಾಡಿದ್ರೆ ಸ್ವಲ್ಪ ಜಾಸ್ತಿ ಇಡ್ಲಿ ಖಾಲಿ ಆಗುತ್ತೆ.
ಚೆನ್ನಾಗಿ ತಿನ್ಕೋತಾರೆ ಅಂತ ಸಾಂಬಾರನ್ನು ಕೂಡ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಇಡ್ಲಿಗೆ ಸಾಂಬಾರು ಮಾಡುವಾಗ ಯಾವಾಗಲೂ ಇದೇ ಥರ ಮಾಡ್ತೀನಿ. ಒಂದು ಬೇಗನೂ ಆಗುತ್ತೆ ಅಂತ, ಮತ್ತು ತಿನ್ನೋಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ತುಂಬ ಈಸಿ ಅಂತ ಯಾವಾಗಲೂ ಇದನ್ನೇ ನಾನು ಜಾಸ್ತಿ ಮಾಡ್ತೀನಿ. ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಚಿಕ್ಕದು ಈರುಳ್ಳಿ, ಒಂದು ಟೊಮೊಟೊನ ಕಟ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಬಿಟ್ಟು, ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ನಾವು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕಿಬಿಟ್ಟು ಅದೆರಡನ್ನೂ ಚೆನ್ನಾಗಿ ಬೇಯೋವರೆಗೂ ಬಿಡಬೇಕು. ಬೆಂದಿದ್ದಾದಮೇಲೆ ನಾನು ಅವರೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಇವು ಮೂರನ್ನು ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಟೇಸ್ಟಿಯಾಗಿ ಕೂಡ ಬರುತ್ತೆ. ಇಷ್ಟನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಅದನ್ನು ಬೇಯೋಕೆ ಬಿಟ್ಬಿಡಬೇಕು. ಒಂದು ಎರಡರಿಂದ ಮೂರು ವಿಷಲ್ ತೆಗೆದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಅಷ್ಟರಲ್ಲಿ ನಾವು ಈ ಕಡೆ ಅವಲಕ್ಕಿ ಮತ್ತು ರವೆ ಎಲ್ಲ ನೆನೆಯೋಕೆ ಇಟ್ಟಿದ್ವಲ್ಲ, ಅದರಲ್ಲಿ ಅವಲಕ್ಕಿ ತುಂಬ ಚೆನ್ನಾಗಿ ನೆಂದಿರುತ್ತೆ ಈ ಟೈಮಲ್ಲಿ ನಾವು ಇಷ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ತರ್ತರಿಯಾಗಿ ರುಬ್ಬೋ ಅವಶ್ಯಕತೆ ಇಲ್ಲ, ಕ್ಲೀನಾಗಿ ಫೈನ್ ಪೇಸ್ಟ್ ಆಗೋವರೆಗೂ ನುಣ್ಣಗೆ ರುಬ್ಕೋಬೇಕು. ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ರುಬ್ಬಿದ್ದೀನಿ ಅಂತ. ಈ ಥರ ನೀಟಾಗಿ ಫೈನ್ ಪೇಸ್ಟ್ ಆಗೋವರೆಗೂ ರುಬ್ಕೋಬೇಕು. ಅದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡಿದ್ದಾದಮೇಲೆ ನಾವು ಈ ಕಡೆ ರವೆನ ನೆನೆಯೋಕೆ ಇಟ್ಟಿದ್ವಲ್ಲ, ಅದು ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಆಗಿರುತ್ತೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ಅದು ಎಷ್ಟು ಚೆನ್ನಾಗಿ ನೆಂದಿರುತ್ತೆ ಅಂತ. ಫುಲ್ಲು ನಾವು ಎಷ್ಟು ನೀರು ಹಾಕಿದ್ವಿ, ಇವಾಗ ಅದು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ರವೆನ ಕಲಿಸ್ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ನೀರು ಹಾಕೋಬೇಕು. ಕಮ್ಮಿ ನೀರು ಹಾಕ್ಬಿಟ್ರೆ ರವೆ ಹರಳಕ್ಕೆ ಜಾಗನೇ ಇರೋದಿಲ್ಲ, ನೀರು ಸಾಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಜಾ ಜಾಸ್ತಿನೇ ಹಾಕೊಂಡ್ರೆ ರವೆ ಹರಳಕ್ಕೂ ಕೂಡ ಹೆಲ್ಪ್ ಆಗತ್ತೆ. ಅದೆಲ್ಲ ಆಗಿದ್ದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಅಂತಹ ಅವಲಕ್ಕಿನ ಅದಕ್ಕೆ ಹಾಕಿ, ಅದಕ್ಕೆ ನಾವು ಏನೇ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ವ, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಈರುಳ್ಳಿ, ಕ್ಯಾರೆಟ್, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾವು ಒಗ್ಗರಣೆ ಕೊಟ್ಟರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಕೊಡೋದು ಕೂಡ ತುಂಬ ಈಸಿ. ಒಂದು ಚಿಕ್ಕ ಬಾಣಲಿನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ನಿಮಗೆ ಬೇಕಿದ್ದರೆ ಸ್ವಲ್ಪ ಇಂಗು ಇಷ್ಟನ್ನು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮಗೆ ಇನ್ನೂ ಬೇಕು ಅಂದರೆ ನೀವು ಕಡಲೆಬೇಳೆನ ಆ್ಯಡ್ ಮಾಡ್ಕೋಬೋದು. ಕಡ್ ನಮ್ಮನೇಲಿ ಮಕ್ಕಳು ತಿನ್ನೋದ್ರಿಂದ ನಾನು ಕಡಲೆಬೇಳೆ ಏನು ಹಾಕೋದಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಇಡ್ಲಿ ಬ್ಯಾಟರ್ ರೆಡಿ ಆಗುತ್ತೆ. ನೀವು ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಸೋಡಾ ಪುಡಿನ ಹಾಕೋಬೋದು, ಆದರೆ ಅದರ ನೆಸೆಸಿಟಿ ಏನಿಲ್ಲ. ನಾನೇನು ಸೋಡಾನ ಹಾಕಿಲ್ಲ, ಅಡುಗೆ ಸೋಡಾನ. ಹಾಗೆಯೇ ತುಂಬ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ನಿಮಗೆ ನಿಮಗೆ ಲಾಸ್ಟಲ್ಲಿ ಹೇಗೆ ಬಂದಿದೆ ಅಂತ. ನೀವು ತಟ್ಟೆ ಇಡ್ಲಿ ಸೆಟ್ನ ತಗೋಬೋದು, ಅಥವಾ ನೀವು ಇಡ್ಲಿ ಪಾತ್ರೆಯಲ್ಲಿ ಮಾಡ್ತೀವಿ ಅಂತ ಅಂದರೆ ಇಡ್ಲಿ ಸೆಟ್ ಕೂಡ ತಗೋಬೋದು. ನಾನು ಈ ಥರ ತಟ್ಟೆ ಇಡ್ಲಿಲಿ ಮಾಡಿದ್ರೆ ಬೇಗನೂ ಆಗುತ್ತೆ ಅನ್ನೋ ರೀಸನ್ಗೆ ತಟ್ಟೆ ಇಡ್ಲಿಲಿ ಇದನ್ನು ಮಾಡ್ತಾಯಿದ್ದೀನಿ. ನೀವು ಬ್ಯಾಟರ್ನ ತಟ್ಟೆಗೆ ಹಾಕಬೇಕಾದ್ರೆ ನೀಟಾಗಿ ಒಂದೊಂದು ಬ್ಯಾಟರ್ ಹಾಕಬೇಕಾದ್ರೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕಬೇಕು. ಇಲ್ಲಾಂದರೆ ನೀರೆಲ್ಲ ಮೇಲೆ ಬಂದುಬಿಡುತ್ತೆ, ರವೆ ಎಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ. ಹಾಗಾಗಿ ನೀವು ಒಂದೊಂದು ಸೌಟನ್ನ ಪ್ಲೇಟಿಗೆ ಹಾಕಬೇಕಾದ್ರೂ ನೀಟಾಗಿ ಚೆನ್ನಾಗಿ ನಾನಿವಾಗ ಹೇಗೆ ಮಿಕ್ಸ್ ಮಾಡ್ತಾಯಿದ್ದೀನೋ ಹಾಗೆ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಈಕ್ವಲ್ಲಾಗಿ ನೀರು ಮತ್ತು ರವೆ ಎರಡು ಕೂಡ ಈಕ್ವಲ್ಲಾಗಿ ಬ್ಯಾಲೆನ್ಸ್ ಆಗುತ್ತೆ.
ನೋಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ ನೀವು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಈ ಥರ ಇಡ್ಲಿನ. ಬೇಗನೆ ಆಗುತ್ತೆ ಮತ್ತು ತಿನ್ನೋಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಈ ಥರ ಎಲ್ಲದಕ್ಕೂ ಫಿಲ್ ಮಾಡ್ಕೊಂಡಿದ್ದಾದಮೇಲೆ ಇಡ್ಲಿನ ಬೇಯೋಕೆ ಇಟ್ಕೋತಾ ಇದ್ದೀನಿ. ನಾನು ಇಡ್ಲಿ ಈ ಥರ ಪಾತ್ರೆಯಲ್ಲೇ ಬೇಯಿಸ್ಕೊತೀನಿ, ಸಪ್ರೇಟಾಗಿ ಇಡ್ಲಿ ಪಾತ್ರೆ ಅಂತಲೇ ಏನು ತೊಗೊಂಡಿಲ್ಲ. ನಾವು ಇಡ್ಲಿನೆಲ್ಲ ಬೇಯೋಕೆ ಇಡೋ ಅಷ್ಟರಲ್ಲಿ ಈ ಕಡೆ ನಾವು ಸಾಂಬಾರಿಗೆ ಬೇಳೆನೆಲ್ಲ ಬೇಯೋಕೆ ಇಟ್ಟಿದ್ವಲ್ಲ, ಅದೆಲ್ಲನೂ ತುಂಬ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ಅದಕ್ಕೆ ಮಸಾಲೆನ ರುಬ್ಕೊಂಡಿದ್ದೆ. ಆಲ್ಮೋಸ್ಟ್ ನಾನು ಯಾವಾಗಲೂ ವೀಡಿಯೋದಲ್ಲಿ ತೋರಿಸ್ತೀನಲ್ಲ ಅದೇ ಥರ ಮಸಾಲೆನ ರುಬ್ಕೊಂಡಿದ್ದೆ. ಆ ಮಸಾಲೆನ ಹಾಕಿಬಿಟ್ಟು ಒಂದು ಕುದಿಯೋಷ್ಟು ಕುದಿಸಿದ್ರೆ ಟೇಸ್ಟಿಯಾಗಿರೋ ಇಡ್ಲಿಗೆ ಸಖತ್ ಕಾಂಬಿನೇಷನ್ ಆಗಿರೋ ಬೇಳೆ ಸಾಂಬಾರು ರೆಡಿಯಾಗುತ್ತೆ. ಅದ್ರ ಜೊತೆಗೆ ನಾನು ಕಾಯಿ ಚಟ್ನಿನ ಮಾಡಿದ್ದೆ. ಇವತ್ತು ಕಾಯಿ ಚಟ್ನಿಗೆ ನಾನು ಕಡಲೆ ಬದಲು ಕಡಲೆ ಬೀಜನ ಯೂಸ್ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಕಡಲೆ ಬೀಜ ಚಟ್ನಿ. ಕಡಲೆ ಬೀಜ ಚಟ್ನಿನ ಹೇಗೆ ಮಾಡಬೇಕು ಅಂತ ನಿಮಗೇನಾದರೂ ಬೇಕಿದ್ದರೆ ನನಗೊಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದರ ರೆಸಿಪಿನ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಿದ್ದಾದಮೇಲೆ ಅಷ್ಟರಲ್ಲಿ ಆಲ್ರೆಡಿ ಇಡ್ಲಿ ಕೂಡ ಬೆಂದಿತ್ತು. ಮಾರ್ನಿಂಗ್ ಎಷ್ಟು ಬ್ಯುಸಿ ಇರ್ತೀವಿ ಅಂದರೆ ಒಂದರಿಂದ ಒಂದು ಕೆಲಸ ಮಾಡ್ಕೋತಾನೆ ಇರಬೇಕು. ಶೂಟ್ ಮಾಡೋಕ್ಕೂ ಕರೆಕ್ಟಾಗಿ ಟೈಮೇ ಸಿಗೋದಿಲ್ಲ. ಅದರಲ್ಲೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇಡ್ಲಿ ಎಲ್ಲ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನಾವು ಅಡುಗೆ ಸೋಡಾ ಏನು ಯೂಸ್ ಮಾಡಿಲ್ಲ, ಆದ್ರೂ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾವು ಇಡ್ಲಿನ ಬಿಸಿ ಇರಬೇಕಾದ್ರೇ ಹೊರಗಡೆ ತೆಗ್ದ್ಬಿಟ್ಟು ಈ ಥರ ನೀಟಾಗಿ ನಾಲ್ಕು ಪಾರ್ಟಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ಕಟ್ ಮಾಡೋದ್ರಿಂದ ತೆಗಿಯೋಕ್ಕೂ ಈಸಿ ಆಗುತ್ತೆ ಮತ್ತು ಬೇಗ ತಣ್ಣಗಾಗುತ್ತೆ ಅನ್ನೋ ರೀಸನ್ಗೆ ನಾನು ಈ ಥರ ಕಟ್ ಮಾಡ್ಕೊಂಡು ಇಟ್ಕೋತೀನಿ. ನೀವು ನೋಡ್ತಾ ಇರ್ಬೋದು ತಟ್ಟೆಗೆ ಸ್ವಲ್ಪನೂ ಅಂಟ್ತಾ ಇಲ್ಲ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೀರಿಯಸ್ಲಿ ಇಡ್ಲಿ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ಇಡ್ಲಿನ ಸಂಜೆ ಸ್ವಲ್ಪ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡು ತಿಂದರೆ ಇದ್ರ ಜೊತೆ ಕಾಂಬಿನೇಷನ್ ಏನೂ ಬೇಕಾಗಿರಲ್ಲ. ಸಂಜೆ ಒಂದು ಒಳ್ಳೆ ಬೆಸ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಕಾಫಿ ಟೀ ಜೊತೆಗೆ. ಇಡ್ಲಿ ಮಿಕ್ಕೋಗ್ಬಿಟ್ಟಿದೆ, ಏನು ಮಾಡೋದು, ವೇಸ್ಟ್ ಮಾಡಬೇಕಾ ಅಂತೆಲ್ಲ ಅನ್ನಿಸ್ದಾಗ ಖಂಡಿತವಾಗ್ಲೂ ವೇಸ್ಟ್ ಮಾಡಬೇಡಿ. ಒಂದು ತವಾನ ಇಟ್ಬಿಟ್ಟು ಸಂಜೆ ಕಾಫಿ ಟೀ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದ್ರ ಮೇಲೆ ಈ ಇಡ್ಲಿನ ಇಟ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರಾದರೂ ಆಲ್ರೆಡಿ ಮಾಡಿದರೆ ನಿಮಗೆ ಗೊತ್ತಾಗಿರುತ್ತೆ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ. ಮಿಸ್ ಮಾಡಲೇಬೇಡಿ. ಅದ್ರ ಜೊತೆ ಜೊತೆಗೇ ಬಾಕ್ಸ್ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಅವರಿಗೆಲ್ಲ ಬಾಕ್ಸಿಗೆ ಹಾಕಿ ಅವರನ್ನೆಲ್ಲ ಕಳಿಸಿದ್ದಾದಮೇಲೆ ಇವಾಗ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ನಾನು. ತಿಂಡಿ ಮಾತ್ರ ಸಖತ್ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಮತ್ತು ಬೆಳಗ್ಗೆ ಹೊತ್ತು ಏನು ತಿಂಡಿ ಮಾಡೋದು, ದಿನ ಒಂದೇ ಥರದ್ದು ಮಾಡಿ ಮಾಡಿ ಬೋರ್ ಆಗಿದೆ, ಒಂದೇ ಥರ ನಾರ್ಮಲ್ ಇಡ್ಲಿ ತಿಂದು ಬೋರ್ ಆಗಿದೆ ಅಂತ ಅನ್ನಿಸ್ದಾಗ ಈ ಥರ ಖಂಡಿತವಾಗ್ಲೂ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡ್ತಾನೆ ಇರ್ತೀರ. ಆ ತಿಂಡಿ ಎಲ್ಲ ತಿನ್ಕೊಂಡಿದ್ದಾದಮೇಲೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಸಂಜೆ ಒಂದು ಐದೂವರೆ ಟೈಮಲ್ಲಿ ನನ್ನ ಮಗಳಿಗೆ ಸ್ಕೂಲಿಂದ ಪ್ರಾಜೆಕ್ಟ್ ವರ್ಕ್ನ ಕೊಟ್ಟಿದ್ದರು. ಸೊ ಅದನ್ನು ಮಾಡೋಣ ಅಂತ ಕೂತಿದ್ದೀನಿ. ಅವ್ರಿಗೆ ಏನು ಕೊಟ್ರು ಅದನ್ನೆಲ್ಲ ಮಾಡೋದು ನಾವೇ ಅಲ್ವಾ? ಎಲ್ ಕೆ ಜಿ ಮಕ್ಕಳು ಏನು ತಾನೇ ಮಾಡೋಕ್ಕೆ ಸಾಧ್ಯ? ಹೆಸರು ಮಾತ್ರ ಅವ್ರದ್ದು, ಕೆಲಸ ಮಾತ್ರ ನಾವೇ ಮಾಡಬೇಕು. ಹಾಗಾಗಿ ಆ ಕೆಲಸ ಮುಗಿಸೋಣ ಅಂತ ಕೂತಿದ್ದೀನಿ. ಅವ್ರಿಗೆ ಕೊಟ್ಟಿದ್ದು ಇವತ್ತು ಥೀಮ್ ಏನಿತ್ತಂದರೆ, ಪ್ರತಿ ವಾರನೂ ಕೊಡ್ತಾರೆ, ಪ್ರತಿ ವಾರನೂ ಒಂದೊಂದು ಥೀಮಲ್ಲಿ ಒಂದೊಂದು ಕಂಟೆಂಟ್ನ ಕೊಟ್ಟಿರ್ತಾರೆ. ನಾವು ಅದ್ರ ಥೀಮ್ ಮೇಲೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿಬಿಟ್ಟು ಮಾಡಬೇಕು. ಇವತ್ತು ಕೊಟ್ಟಿದ್ದು ಹೆಲ್ತಿ ಫುಡ್ ಮತ್ತು ಜಂಕ್ ಫುಡ್, ಇದ್ರದ್ದು ಪಿಕ್ಚರ್ಸ್ ಆಗಿರ್ಬೋದು, ಅದನ್ನು ತಂದುಬಿಟ್ಟು ನಾವು ಪೇಸ್ಟ್ ಮಾಡಬೇಕು. ಆ್ಯಕ್ಚುಲಿ ಇದನ್ನೆಲ್ಲ ಮಕ್ಕಳೇ ಮಾಡಬೇಕು, ಮಕ್ಳ ಕೈಲೇ ಮಾಡಿಸ್ಬೇಕು. ಆದರೆ ಅವ್ರು ಎಲ್ಲಿ ಮಾಡ್ತಾರೆ, ಗಮ್ ಹಾಕಿ ಅಂಟ್ಸಮ್ಮ ಅಂದರೆ ಸಾಕು, ಅವ್ರು ನಾವು ಹೇಳಿದ್ದನ್ನು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲದನ್ನು ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಕೈಲಿ ಯಾರು ಕೂಗಾಡ್ತಾರೆ ಅಂತ ನಾನೇ ಅದನ್ನು ಮಾಡ್ತಾಯಿದ್ದೀನಿ. ಪ್ರತಿ ವಾರ ಇದು ಮಕ್ಕಳಿಗೆ ಅಂತ ಕೊಡ್ತಾರೆ, ಆದರೆ ಮಕ್ಕಳಿಗಿಂತ ಜಾಸ್ತಿ ನಾವು ನಾವೇ ಎಫರ್ಟ್ ಹಾಕಬೇಕಲ್ವಾ? ಅಮ್ಮಂದ್ರು ಅಂದ್ರೇ ಹಾಗೆ, ಏನೇ ಕೆಲಸ ಇದ್ರೂ ಎಲ್ಲದನ್ನು ಅಮ್ಮಂದ್ರೇ ಮಾಡಬೇಕು. ಮಕ್ಕಳನ್ನ ಎದ್ದು ಹೊರಡಿಸಿ ಮಾಡೋದ್ರಿಂದ, ಸ್ಕೂಲಲ್ಲಿ ಕೊಡೋ ಪ್ರಾಜೆಕ್ಟ್ ವರ್ಕಿಂದ, ಅವ್ರಿಗೆ ಓದಿಸೋದ್ರಿಂದ, ಬರ್ಸೋದ್ರಿಂದ ಎಲ್ಲದನ್ನು ಒಬ್ಬರು ಅಮ್ಮ ಆಗಿ ನಾವೇ ಮಾಡಬೇಕು. ಒಬ್ಬಳು ತಾಯಿದು ಕರ್ತವ್ಯ ಎಷ್ಟೊಂದು ಜಾಸ್ತಿ ಇರುತ್ತೆ ಅಂದರೆ ಅದನ್ನು ಕಂಪೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಕೆಲಸ ಇದ್ರೂ ಯಾವುದನ್ನು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ನಮ್ಗೆ ಹುಷಾರಿರಲಿ ಇಲ್ಲದೇ ಇರಲಿ ಅಡುಗೆ ಮಾಡಲೇಬೇಕು, ಹುಷಾರಿರಲಿ ಇಲ್ಲದೇ ಇರಲಿ ಮಕ್ಕಳು ನೋಡಲೇಬೇಕು. ಎಷ್ಟೇ ಬ್ಯುಸಿ ಇದ್ದರೂ ಮಾಡುವಂಥ ಕೆಲಸಗಳನ್ನ ಮಾಡಲೇಬೇಕು. ಇವತ್ತು ಒಂದಿನ ರೆಸ್ಟ್ ಮಾಡೋಣ, ಈ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ನೋ, ಇದೆಲ್ಲ ಸಾಧ್ಯನೇ ಆಗೋದಿಲ್ಲ. ಅದರಲ್ಲೂ ಎರಡೆರಡು ಮಕ್ಕಳಿದ್ದಾರೆ ಅಂತ ಅಂದರೆ, ಅದರಲ್ಲೂ ಚಿಕ್ಕವರಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅಮ್ಮಂದರು ದಿನಚರಿ ತುಂಬಾ ಟಫ್ ಇರುತ್ತೆ. ಏನು ಮಾಡ್ತೀರಾ ಅಂತ ಕೇಳೋರಿಗೆಲ್ಲ ಸೀರಿಯಸ್ಲಿ ಒಂದು ಸಲ ನೋಡಿ ಏನು ಮಾಡ್ತಾರೆ ಅಂತ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗತ್ತೆ ಅವ್ರು ಏನು ಮಾಡ್ತಾರೆ ಅಂತ. ಅಮ್ಮಂದರು ಇಲ್ಲ ಅಂದರೆ ಒಂದು ದಿನ ಒಂದು ಮನೇನ ಯಾರ ಕೈಲೂ ಮೇಂಟೈನ್ ಮಾಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ನಾವೇನಾದರೂ ಒಂದಿನ ಹುಷಾರು ತಪ್ಪಿ ಮಲ್ಕೊಂಡ್ರೆ ಮುಗೀತು, ಅವತ್ತಿನ ದಿನ ಮನೇಲಿ ಏನೂ ಆಗಿರೋದಿಲ್ಲ, ಮಕ್ಕಳು ಕೂಡ ನಮ್ಮ ಕೈಲೇ ನೋಡೋಕ್ಕಾಗ್ತಿರಲ್ಲ, ಆ ಥರ ಆಗಿರ್ತಾರೆ. ನಿಜವಾಗ್ಲೂ ಸೀರಿಯಸ್ಲಿ ಅಮ್ಮಂದ್ರು ಬೆಲೆ ಗೊತ್ತಾಗೋದು ನಾವುಗಳಮ್ಮ ಆದಾಗಲೇ ಅಲ್ವಾ? ನಮ್ಮಮ್ಮವರೆಲ್ಲ ಇಷ್ಟೊಂದೆಲ್ಲ ಕಷ್ಟಪಡ್ತಿರ್ಬೇಕಾದ್ರೆ ನಾವು ಹೇಳ್ತಿದ್ವಿ, ಏನು ಮಾಡ್ತೀಯಮ್ಮ, ಹಗಲೆಲ್ಲ ಮನೆಯಲ್ಲೇ ಇರ್ತೀಯ, ಹಂಗೆ ಹಿಂಗೆ ಅಂತ ನಾವು ತುಂಬಾ ಹೇಳ್ತಾಯಿದ್ವಿ. ಆವಾಗ ನಮ್ಮಮ್ಮ ಹೇಳೋರು, ಹೌದಮ್ಮ ಇವಾಗೆಲ್ಲ ನಾವೇನು ಮಾಡ್ತಿದ್ದೀವಿ ಅಂತ ಗೊತ್ತಾಗಲ್ಲ, ನಿನಗೂ ಒಂದು ಮದುವೆ ಆಗಿ ಮಗು ಆಗುತ್ತಲ್ಲ, ನೀನು ಅಮ್ಮ ಆಗ್ತೀಯಲ್ಲ, ಅವಾಗ ಗೊತ್ತಾಗತ್ತೆ ನಿನಗೆ ನಮ್ಮ ಕಷ್ಟ ಏನು ಅಂತ. ಅದು ಅದು ಎಷ್ಟು ಸತ್ಯ ಮಾತಂದರೆ, ಇವಾಗ ನಾನು ಪ್ರತಿದಿನ ಪ್ರತಿ ಕ್ಷಣ ನನಗೆ ಕಷ್ಟ ಆದಾಗ ನಮ್ಮಮ್ಮನ ನೆನೆಸ್ತಾ ಇರ್ತೀನಿ. ಹೌದಲ್ವಾ, ನಮ್ಮಮ್ಮ ಪ್ರತಿದಿನ ಈ ಮಾತು ಹೇಳೋರಲ್ವಾ, ನಮ್ಮನ್ನೆಲ್ಲ ಎಷ್ಟು ಸಹಿಸ್ಕೊಂಡಿದ್ದಾರಲ್ವ ನಮ್ಮಮ್ಮಂದರು, ಅವರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ನೇ ಹೇಳಬೇಕು. ಯಾಕಂದರೆ ಇವತ್ತು ನಮಗೆಲ್ಲದು ಈಸಿಯಾಗಿ ಕೈಗೆ ಸಿಕ್ಬಿಡತ್ತೆ, ಬಟ್ ಅವತ್ತಿನ ಕಾಲ ಹಾಗಿರಲಿಲ್ಲ. ಮನೆಯವ್ರನ್ನೂ ನೋಡಿಕೊಂಡು, ಕೆಲಸನೂ ಮಾಡಿಕೊಂಡು, ಹೊರಗಡೆ ಗದ್ದೆ ಕೆಲಸಕ್ಕೂ ಹೋಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಜೊತೆಗೆ ನಮ್ಮನ್ನು ಕೇರ್ ಮಾಡಿ ಈ ಮಟ್ಟಿಗೆ ತಂದು ನಮ್ಮನ್ನು ನಿಲ್ಲಿಸಿದ್ದಾರೆ ಅಂದರೆ.
ಪ್ರತಿ ಒಂದು ಅಮ್ಮಂದ್ರಿಗೂ ಧನ್ಯವಾದ ಹೇಳಲೇಬೇಕು. ನಮ್ಮಮ್ಮ ನಿಮ್ಮಮ್ಮ ಅಂತ ಅಲ್ಲ, ಎಲ್ಲ ಅಮ್ಮಂದರು ಒಂದೇ. ಆ ವಿಷಯದಲ್ಲಿ ಅಮ್ಮಂದ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಅಮ್ಮ ಅಂತ ಅಂದರೆ ಏನೋ ಒಂಥರ ಎಮೋಷ್ನಲ್ ಅಲ್ವಾ? ನಮಗೆ ಕಷ್ಟ ಆದಾಗಲೇ ಅಮ್ಮನ ಬೆಲೆ ಏನು ಅಂತ ಗೊತ್ತಾಗೋದು. ನನಗಂತೂ ನಮ್ಮ ಅಮ್ಮನ ಬೆಲೆ ತುಂಬಾ ಗೊತ್ತಾಗಿದೆ. ಎಷ್ಟು ಕಷ್ಟ ಆಗುತ್ತೆ ಅಂದರೆ, ನಮ್ಮಮ್ಮ ಜೊತೆ ಫೋನ್ ಮಾಡಿದಾಗ ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಅಮ್ಮ ಇವತ್ತು ಇಷ್ಟು ಕೆಲಸ ಇತ್ತು, ಅವತ್ತು ಅಷ್ಟು ಕೆಲಸ ಇತ್ತು, ಹಂಗೆ ಹಿಂಗೆ ಅಂತ ಒನ್ ಒನ್ ಅವರ್ ಮಾತಾಡ್ತಾ ಕೂತಿರ್ತೀನಿ. ಸೊ ಅವತ್ತು ಅಮ್ಮ ಹೇಳಬೇಕಾದ್ರೆ ಅದು ಯಾವುದು ಗೊತ್ತೇ ಆಗ್ತಿರಲಿಲ್ಲ. ಇವತ್ತು ಎಲ್ಲ ಮಾತುಗಳು ಎಷ್ಟು ಸತ್ಯ, ನಮ್ಮ ಲೈಫಲ್ಲಿ ಅದು ಎಷ್ಟು ರಿಲೇಟೆಡ್ ಆಗತ್ತೆ ಅಂತ ಸ್ವಂತ ಅನುಭವ ಆಗ್ತಿರತ್ತೆ. ಎಲ್ಲ ಕೆಲಸನೂ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಸಾಕಂತ ಅನಿಸ್ಬಿಟ್ಟಿರುತ್ತೆ. ಅದರಲ್ಲೂ ಮಕ್ಳನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟದ ಕೆಲಸ ನನ್ನ ಪ್ರಕಾರ. ಆದರೆ ನಮ್ಮಮ್ಮ ಹೇಳ್ತಾ ಇರ್ತಾರೆ, ಅಯ್ಯೋ ನಿಂಗೆ ಅವರಿಬ್ಬರನ್ನ ಮಕ್ಳನ್ನ ನೋಡ್ಕೊಳ್ಳೋಕ್ಕಾಗ್ತಿಲ್ವಾ ಅಂತ. ಎಷ್ಟು ಈಸಿಯಾಗಿ ಹೇಳ್ತಾರೆ ಅಂದರೆ ಅವ್ರಿಗೆ ಅದು ಮ್ಯಾಟ್ರೇ ಆಗಿರಲ್ಲ. ಯಾಕಂದರೆ ಆವತ್ತಿನ ಕಾಲದಲ್ಲಿ ನಾವಿವತ್ತು ಒಂದು ಎರಡು ಮಗು ನೋಡ್ಕೊಳ್ಳೋಕ್ಕೆ ಎಷ್ಟೊಂದು ಕಷ್ಟಪಡ್ತೀವಿ. ಆವತ್ತಿನ ಕಾಲದಲ್ಲಿ ಅಷ್ಟು ಜನ ಮಕ್ಕಳನ್ನ ಅವರು ಸಂಭಾಳಿಸಿದ್ದಾರೆ. ಅವ್ರಿಗೆ ಇದು ಯಾವ ಲೆಕ್ಕನೂ ಅಲ್ಲ. ಅದೆಲ್ಲ ಮಾಡಿಟ್ಟಿದ್ದಾದಮೇಲೆ ನಾನು ನಾಳೆಗೆ ಸೊಪ್ಪನ್ನ ಸೋಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ, ಸಾಂಬಾರು ಮಾಡ್ಕೊಳ್ಳೋಣ ಅಂತ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರ ಬಾಳಲ್ಲೂ ಅಮ್ಮ ಅನ್ನೋದು ಎಷ್ಟೊಂದು ಇಂಪಾರ್ಟೆಂಟ್ ಅಲ್ವಾ? ನಿಮ್ಮ ಬಾಳಲ್ಲಿ ನಿಮಗೆ ಅಮ್ಮ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆಬ್ವಿಯಸ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.